ನಮಸ್ತೆ ಎಲ್ರಿಗೂ. ಸೀಮಂತ ಕಾರ್ಯಕ್ರಮದ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತೇಳಿ. ನೋಡಿ, ಎಷ್ಟೋ ಜನ ಬರ್ತಾರೆ, 9 ತಿಂಗಳು ಕಳೆದಿದ್ದು ಸ್ವಾಮಿ ಸೀಮಂತ ಕಾರ್ಯಕ್ರಮ ಮಾಡಬೇಕು, ಒಂದು ಒಳ್ಳೆ ಟೈಮ್ ಕೊಡಿ ಅಂತ. ಮಾಡ್ತಾ ಇರೋದೇ ರಾಂಗು, ಅದರಲ್ಲಿ ಒಳ್ಳೆ ಟೈಮ್ ಬೇರೆ ಕೇಳ್ತಾರೆ. ಯಾಕೆ ಅಂತಂದರೆ ಸೀಮಂತ ಕಾರ್ಯಕ್ರಮ ಮಾಡಬೇಕಾಗಿರೋದೇ 6 ಅಥವಾ 7, 8ನೇ ತಿಂಗಳಲ್ಲಿ ಸೀಮಂತ ಕಾರ್ಯಕ್ರಮ ಮಾಡಬೇಕು. 9ನೇ ತಿಂಗಳಲ್ಲಿ ಆಲ್ರೆಡಿ ಆ ಗರ್ಭಕ್ಕೆ ಸಮಯ ಮುಗ್ದಿರ್ತದೆ, ಈಚೆ ಬರೋದಕ್ಕೆ ಪ್ರಸವ ಆಗೋದಕ್ಕೆ ಕಾಯ್ತಿರ್ತದೆ. ಆ ಟೈಮಲ್ಲಿ ಕೂರಿಸಿ ಏಳಿಸಿ ಮಾಡೋದ್ರಿಂದ ಗರ್ಭವತಿಗೆ ತೊಂದರೆ ಆಗ್ತದೆ ಅಂಥೇಳಿ ಆ ಸಮಯದಲ್ಲಿ ಇಲ್ಲ, 8ನೇ ತಿಂಗಳಲ್ಲಿ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಆಗಿನ ಕಾಲದ ಜನ ಇದನ್ನೆಲ್ಲ ಚಾಚು ತಪ್ಪದೆ ಮಾಡ್ತಿದ್ದರು. ಅದಕ್ಕೆ ಅವ್ರಿಗೆ ಯಾವುದೇ ಆಸ್ಪತ್ರೆ ಮದ್ದು ಮಾತ್ರೆ ಏನು ತಗೊಂಡೆ ಸುಲಭವಾಗಿ ಪ್ರಸವ ಆಗ್ತಿತ್ತು, ಮಗು ಮಕ್ಕಳು ಎಲ್ಲ ಚೆನ್ನಾಗಿರ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಅದನ್ನು ಕೇಳ್ತಿಲ್ಲ. ಯಾಕೆಂದರೆ ಎಷ್ಟೋ ಶಾಸ್ತ್ರಗಳು ಹೀಗೆ ಮುಚ್ಚೋಗಿದೆ, ಎಲ್ಲ ಪುರೋಹಿತರುಗಳಿಗೂ ಗೊತ್ತು. ಆದರೆ ಹೇಳಿದ್ರೆ ಜನ ಆಲ್ರೆಡಿ ಫಿಕ್ಸ್ ಆಗಿ ಬಂದಿರ್ತಾರೆ, ಹೇಳಿ ಯಾಕೆ ನಾವು ಅಲ್ಲ ಅನ್ಸ್ಕೋಬೇಕು ಅಂತೇಳಿ ಹೇಗೋ ಮಾಡ್ಕೊ ಹೋಗಮ್ಮ ಅಂತ ಕೊಟ್ಬಿಡ್ತಾರೆ. ಇದೇ ರೀತಿ ಎಲ್ಲ ಶಾಸ್ತ್ರಗಳು, ನಿಜವಾದ ಶಾಸ್ತ್ರಗಳು ಮುಚ್ಚೋಗಿದೆ. ಮುಖ್ಯವಾಗಿ ಸೀಮಂತ ಕಾರ್ಯಕ್ರಮ ಮಾಡಬೇಕಾಗಿರೋದು ಪ್ರಥಮ ಗರ್ಭಕ್ಕೆ ಅಥವಾ ಒಂದನೇ ಮಗುಗೆ ಮಾತ್ರ ಸೀಮಂತ ಕಾರ್ಯಕ್ರಮ ಹೇಳಿದ್ದಾರೆ ಶಾಸ್ತ್ರ. ಎರಡನೇ ಮಗು ಮೂರನೇ ಮಗುಗಿಲ್ಲ, ಅಥವಾ ಮಾಡಿದ್ರೆ ಮಾಡ್ಬೋದು, ಬಿಟ್ಟರೆ ಬಿಡ್ಬೋದು. ಮುಖ್ಯವಾಗಿ ಸೀಮಂತ ಅಂದರೆ ಏನು ಇದನ್ನು ತಿಳ್ಕೋಬೇಕಾಗ್ತದೆ. ನೋಡಿ, 8ನೇ ತಿಂಗಳಲ್ಲಿ 6 ಅಥವಾ 7ನೇ ತಿಂಗಳಲ್ಲಿ ಮಾಡಬೇಕು. ಕ್ರೂರ ರಾಕ್ಷಸಿಯ ಕಾಟದಿಂದ ತಪ್ಪಿಸಿಕೊಳ್ಳಲು ಗರ್ಭರಕ್ಷಣೆಗಾಗಿ ಮಾಡುವಂಥ ಕಾರ್ಯಕ್ರಮ ಸೀಮಂತ ಕಾರ್ಯಕ್ರಮ. ಪುಂಸಮನಂ ಅಂತ ಒಂದು ಕಾರ್ಯಕ್ರಮ ಇದೆ. ಸೀಮಂತ ಕಾರ್ಯಕ್ರಮ ಮಾಡುವ ಹಿಂದಿನ ದಿವಸ ಆ ಗರ್ಭರಕ್ಷಣೆಗೆ ಅಂತೇಳಿ ಒಂದು ಪೂಜೆ ಮಾಡಬೇಕಾಗ್ತದೆ. ಅದೇ ವಿಷ್ಣು ಬಲಿ ಪೂಜೆ. ವಿಷ್ಣು ಬಲಿ ಪೂಜೆ ಮಾಡಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು, ಈ ಗರ್ಭನ ರಕ್ಷಣೆ ಮಾಡು ತಂದೆ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ಆವತ್ತು ಮಾರನೇ ದಿವಸ ಸೀಮಂತ ಕಾರ್ಯಕ್ರಮ ಮಾಡಬೇಕು. ಸೀಮಂತ ಅಂದರೆ ಆ ಗರ್ಭವತಿ ಸ್ತ್ರೀಗೆ ಬೈತಲೆ ಅಂದರೆ ಬೈತಲೆ ಅಂತ ಅಂತಾರೆ. ಆ ಬೈತಲೆಗೆ ಸುಗಂಧ ದ್ರವ್ಯಗಳನ್ನು ಹಚ್ಚಿ ಅರಸಿ ಆಶೀರ್ವಾದ ಮಾಡೋದನ್ನೇ ಸೀಮಂತ ಕಾರ್ಯಕ್ರಮ ಅಂತ ಹೇಳ್ತಾರೆ. ಇನ್ನೊಂದು ಮುಖ್ಯವಾಗಿ ಮಾಡಬೇಕಾಗಿದ್ದಂಥ ಒಂದು ಕಾರ್ಯ ನೋಡಿ, ಸೀಮಂತೆ ಪಲ್ಲವ ಪುಷ್ಪ ಶಲೀಲ ಲಲಾಟ ದೂಪರಿ ಭದ್ವ ಸ್ಥಾಪಯೇತ್ ಇತಿ ಶಾಸ್ತ್ರಕಾರಾಹ. ಅಂದರೆ ಶಲಾಲಿ ಅಂತ ಒಂದು ಪದಾರ್ಥ. ಶಲಾಲಿ ಅಂತಂದರೆ ಕಾಡು ಹಂದಿ ಮುಳ್ಳು ತೆಗೆದುಕೊಂಬರಬೇಕಾಗ್ತದೆ. ಆ ಬೈತಲೆ ಅಂತ ಆ ಸ್ತ್ರೀಗೆ ಅವತ್ತು ನೀವು ಈ ರೀತಿ ಬಾಚಿ ಪಾಪಡಿ ತೆಗೆದಿರ್ತೀರಲ್ಲ, ಆ ಪಾಪಡಿ ಮಧ್ಯದಲ್ಲಿ ಆ ಕಾಡಂದಿ ಮುಳ್ಳು ಇಂದ ಈ ರೀತಿ ಕೆರಿಬೇಕಾಗ್ತದೆ. ಈ ರೀತಿ ಕೆರೆದಾಗ ಆ ಬೈತಲೆ ಮೇಲೆ ಪಂಚಸಂಧಿಗಳು ಅಂತ ಇರ್ತವೆ, ಅಂದರೆ ನರಗಳು ಪಂಚಸಂಧಿಗಳು ಅಂತ ಇರ್ತವೆ. ಈ ರೀತಿ ಮಾಡಿದಾಗ ಆ ಪ್ರಸವ ಟೈಮಲ್ಲಿ ಯಾವುದೇ ತೊಂದರೆ ಇಲ್ಲ, ಪ್ರಸವ ಆಗ್ತದೆ. ಮತ್ತು ಆ ಹೆಣ್ಣಿಗೆ ಯಾವುದೇ ರೀತಿಯಿಂದ ನೋವು ಕಷ್ಟಗಳಾಗಲ್ಲ ಅಂಥೇಳಿ ಇದು ಮುಖ್ಯವಾಗಿ ಮಾಡಬೇಕಾಗಿರೋದೇ ಕಾಡು ಹಂದಿ ಮುಳ್ಳಿಂದ ಆ ಸ್ತ್ರೀಯ ಮಧ್ಯ ತಲೆಯನ್ನು, ಅಂದರೆ ಪಾಪಡಿ ಜಾಗದಲ್ಲಿ ಈ ರೀತಿ ಆ ಮುಳ್ಳಿಂದ ಕೆರೆಬೇಕಾಗ್ತದೆ. ಈ ರೀತಿ ಕೆರೆದು ಎಲ್ಲರನ್ನೂ ಮುತ್ತೈದೆಯರು ಹರಸಿ ಹಾರೈಸೋದನ್ನೇ ಶ್ರೀಮಂತ ಕಾರ್ಯಕ್ರಮ ಅಂತ ಹೇಳ್ತಾರೆ. ಎಷ್ಟೋ ಶಾಸ್ತ್ರಗಳು ಮರೆಮಾಚಿವೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಏನು ಅವ್ರು ಯಾರೋ ಮಾಡ್ತಾರೆ ಸ್ವಾಮಿ, ನಾವು 9 ತಿಂಗಳಿಗೆ ಮಾಡೋಣ, ಅವ್ರು ಮಾಡೋರೆ ನಾವು ಮಾಡೋದು. ಯಾರೋ ಒಂದು ತಪ್ಪು ಮಾಡಿರೋದನ್ನು ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗೋದು. ಯಾಕೆ ನೀವು ಸರಿಯಾಗಿ ಮಾಡಿ ಅವ್ರಿಗೆ ತೋರಿಸ್ಕೊಡೋಕ್ಕಾಗಲ್ವಾ? ಇನ್ನು 8ನೇ ತಿಂಗಳು ಅದೇ ಕಾರ್ಯ ಹಿಂದಿನ ದಿವಸ ಶಾಸ್ತ್ರೋಕ್ತವಾಗಿ ಮಾಡಿ, ಅಂದರೆ 8ನೇ ತಿಂಗಳಲ್ಲಿ ಮಾಡಿ. ಆ 8ನೇ ತಿಂಗಳು ನಮ್ಮ ಋಷಿಮುನಿಗಳು ವೈಜ್ಞಾನಿಕವಾಗಿ ಎಲ್ಲ ರೀತಿಯಿಂದನೂ ಕೊಟ್ಟಿದ್ದಾರೆ. ಇದನ್ನು ಫಾಲೋ ಆಗ್ರಯ್ಯ, ಮಾಡ್ರಯ್ಯ, ಜನ ಚೆನ್ನಾಗಿರ್ರಿ ಅಂತೇಳಿ. ಇಲ್ಲ, ಎಲ್ಲ ರಾಂಗೆ. ಒಂದು ಮದುವೆ ಆಗಲಿ ರಾಂಗ್ ಟೈಮು, ಒಂದು ಮದುವೆ ಮುಹೂರ್ತ ರಾಂಗ್ ಟೈಮು, ನೀವೇ ಫಿಕ್ಸ್ ಆಗೋದು. ಚೌಟ್ರಿ ನೋಡಿ ಬಂದು ಮುಹೂರ್ತ ಕೇಳೋದು, ಡೇಟ್ ಕೇಳೋದು, ಈ ಥರ ಆಗೋಗ್ಬಿಟ್ಟಿದೆ ನೋಡಿ. ಸೀಮಂತ ಕಾರ್ಯಕ್ರಮ ನಿಜವಾಗ್ಲೂ ಮಾಡಬೇಕಾಗಿರೋದು ಈ ರೀತಿ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.